ಗೋಧಿ ಹಿಟ್ಟಿನಿಂದ ಮನೆಯಲ್ಲಿ ಹಂಚ್ ಮೇಲೆ ತಂದೂರಿ ರೋಟಿಯನ್ನ ಮಾಡ್ಕೊಳ್ಳಿ. ಇದನ್ನ ವೆಜ್ ನಾನ್ ವೆಜ್ ಕರಿಗಳ ಜೊತೆ ತಿನ್ಕೊಳ್ಬಹುದು. ಒಂದು ಬೌಲಿಗೆ ಗೋಧಿ ಹಿಟ್ಟನ್ನು ಹಾಕೊಂಡಿದ್ದೀನಿ. ಸಣ್ಣ ರವೆಯನ್ನ ಹಾಕೊಳ್ಳಿ. ಸಕ್ಕರೆಯನ್ನ ಸೇರಿಸ್ಕೊಂಡ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆಯನ್ನ ಹಾಕೊಂಡ್ಬಿಟ್ಟು ಈನೋ ಪೌಡರ್ನ ಹಾಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊಸರನ್ನ ಹಾಕೊಂಡ್ಬಿಟ್ಟು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೋತಾ ಹಿಟ್ಟಿನ ಹದಕ್ಕೆ ಇದನ್ನ ಕಲ್ಸ್ಕೊಳ್ಬೇಕು. ಸಾಫ್ಟ್ ಆದಂಥ ಹಿಟ್ಟನ್ನ ನಾದಿ ಎರಡು ಗಂಟೆವರೆಗೂ ಇದನ್ನ ನೆನೆಯೋದಕ್ಕೆ ಬಿಡಿ. ಎರಡು ಗಂಟೆ ಆಗಿದ್ಮೇಲೆ ನಿಮಗೆ ಬೇಕಾಗಿದ್ದ ಸೈಜ್ನಲ್ಲಿ ನೀವು ತಂದೂರಿ ರೋಟಿಯನ್ನ ಮಾಡ್ಕೊಳ್ಬಹುದು. ಈ ಥರ ಮೀಡಿಯಂ ಸೈಜ್ನಲ್ಲಿ ಲಟಾಸ್ಕೊಳ್ಬೇಕು. ಮೇಲ್ಗಡೆ ಸ್ವಲ್ಪ ನೀರನ್ನು ಹಚ್ಕೊಂಡ್ಬಿಡ್ಬೇಕು ಹಂಚ್ ಮೇಲೆ ಅಂಟಿಸ್ಕೊಳ್ಳೋದಕ್ಕೆ. ಇಲ್ಲಿ ನಾನು ಹಳೆ ಹ್ಯಾಂಡಲ್ ಇರುವಂಥ ಹಂಚನ್ನು ತಗೊಂಡಿದ್ದೀನಿ. ಹಚ್ಕೊಂಡಿರುವಂಥ ಭಾಗನ ಹಂಚ್ ಮೇಲೆ ಅಂಟಿಸ್ಕೊಂಡ್ಬಿಟ್ಟು ಒಂದ್ ಕಡೆಯಿಂದ ಬೆಂದ ಮೇಲೆ ಹ್ಯಾಂಡಲ್ ಅನ್ನ ಹಿಡ್ಕೊಂಡ್ಬಿಟ್ಟು ಗ್ಯಾಸ್ ಫ್ಲೇಮನ್ನು ಹೈ ಲೋ ಮಾಡ್ಕೋತಾ ಇನ್ನೊಂದ್ ಕಡೆಯಿಂದನೂ ಬೇಯಿಸ್ಕೊಳ್ಬೇಕು. ಫುಲ್ ವಿಡಿಯೋನ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ ಬೇಕಾಗಿತ್ತಂದ್ರೆ ಕಮೆಂಟ್ ಒಳಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಡಿ ಎಂ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಶೇರ್ ಮಾಡಿ. Thank you.